ಎಲ್ಲರಿಗೂ ನಮಸ್ಕಾರ, ನೀವು ನೋಡ್ತೀರಾ Akash Patil YouTube channel. ಇವತ್ತಿನ ಕ್ಲಾಸಲ್ಲಿ ಬಿ ಎ ಆರನೇ ಸೆಮಿಸ್ಟರಲ್ಲಿ ಬರ್ತಕ್ಕಂತಹ political science D S C twelve ಅಂತಾರಾಷ್ಟ್ರೀಯ ಸಂಬಂಧಗಳ ಸೈದ್ಧಾಂತಿಕ ಆಯಾಮಗಳು ಅಂತಕ್ಕಂಥದ್ದು ಈ ಒಂದಿದೆ. ಇದರಲ್ಲಿ ಏನಪ್ಪಾ ಅಂತಂದ್ರೆ ನಾವು ಹಿಂದಿನ ಕ್ಲಾಸಲ್ಲಿ ಏನಪ್ಪಾ ಅಂತಂದ್ರೆ ಮೊದಲನೇ ಅಧ್ಯಾಯವನ್ನು ಕಂಪ್ಲೀಟ್ ಮಾಡಿದ್ದೆವು. ಇವತ್ತಿನ ಕ್ಲಾಸಲ್ಲಿ ಏನಪ್ಪಾ ಅಂತಂದ್ರೆ ಎರಡನೇ ಅಧ್ಯಾಯವಾದಂತಹ ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿನ ಸಾಂಪ್ರದಾಯಿಕ ಹಾಗೂ ವೈಜ್ಞಾನಿಕ ಚರ್ಚೆ ಅಂತಕ್ಕಂಥದ್ದು ಈ ಒಂದು ಎರಡನೇ ಚಾಪ್ಟರ್ ಇದೆ. ಇದರಲ್ಲಿ ಏನಪ್ಪಾ ಅಂತಂದ್ರೆ ನಾವು ಮೊದಲನೇದಾಗಿ ಅಂತಾರಾಷ್ಟ್ರೀಯ ಸಂಬಂಧದಲ್ಲಿ ಸಾಂಪ್ರದಾಯಿಕ ಚರ್ಚೆ ಬಗ್ಗೆ ನಾವು ಇವತ್ತಿನ ಕ್ಲಾಸಲ್ಲಿ ನಾವು ತಿಳ್ಕೊಳ್ಳೋಣ ಬನ್ನಿ. ಅಧ್ಯಾಯ ಎರಡು, ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿನ ಸಾಂಪ್ರದಾಯಿಕ ಹಾಗೂ ವೈಜ್ಞಾನಿಕ ಚರ್ಚೆ. ಪೀಠಿಕೆ: ಯಾವುದೇ ಅಧ್ಯಯನ ಶಾಸ್ತ್ರವಾಗಲಿ ಕಾಲಾನುಕ್ರಮದಲ್ಲಿ ಬೆಳವಣಿಗೆ ಹೊಂದುತ್ತಾ ಹೆಮ್ಮರವಾಗಿ ಬೆಳೆದು ಬರುತ್ತದೆ. ಯಾವುದೇ ರೀತಿಯಂತಹ ಒಂದು ಅಧ್ಯಯನ ಶಾಸ್ತ್ರದಲ್ಲಿರ್ತಕ್ಕಂಥ ಕಾಲಾನುಕ್ರಮದಲ್ಲಿ ಅಂದರೆ ಕಾಲಕ್ಕೆ ತಕ್ಕ ಹಾಗೆ ಏನಂದರೆ ಇದು ಬೆಳೀತಾ ಹೋದಂತೆ ಅದೊಂದು ದೊಡ್ಡ ಒಂದು ಹೆಮ್ಮರವಾದಂಥ ಒಂದು ಬೆಳೆದು ಈ ಒಂದು ಅಂತಾರಾಷ್ಟ್ರೀಯ ಸಂಬಂಧಗಳಾಗಿರ್ಬೋದು, ಯಾವುದೇ ರೀತಿಯಂಥ ಶಾಸ್ತ್ರಗಳಲ್ಲಾಗಿರ್ಬೋದು, ಇದು ಹೆಮ್ಮರವಾಗಿ ಬೆಳೆದು ಬರ್ತದೆ ಅಂತಕ್ಕಂಥದ್ದು. ಈ ತತ್ವಕ್ಕೆ ಪ್ರಸಕ್ತ ಸ್ವಾಯತ್ತತೆಯುಳ್ಳ ಅಂತಾರಾಷ್ಟ್ರೀಯ ಸಂಬಂಧಗಳು ಎಂಬ ಅಧ್ಯಯನ ಶಾಸ್ತ್ರವು ಸಹಿತ ಹೊರತಾಗಿಲ್ಲ. ಇದರಲ್ಲಿಗೆ ಸಹಿತ ಒಂದು ಈ ಒಂದು ಅಂತಾರಾಷ್ಟ್ರೀಯ ಸಂಬಂಧದ ಸಹಿತ ಒಂದು ಅಧ್ಯಯನ ಸಹಿತ ಒಂದು ಒಂದು ದೊಡ್ಡ ಹೆಮ್ಮರವಾಗಿ ಬೆಳೆದಿದೆ ಅಂತಕ್ಕಂಥದ್ದು ಸಹಿತ ನೋಡ್ಬೋದು. ಹಾಗೆ ಆರಂಭದಲ್ಲಿ ರಾಜ್ಯಶಾಸ್ತ್ರದ ಭಾಗವಾಗಿ ಅಭ್ಯಸಿಸಲ್ಪಡುತ್ತಿದ್ದ ಅಂತಾರಾಷ್ಟ್ರೀಯ ಸಂಬಂಧಗಳು ಕಳೆದ ಶತಮಾನದಲ್ಲಿ ಸ್ವಾಯತ್ತ ಅಧ್ಯಯನ ಶಾಸ್ತ್ರವಾಗಿ ತನ್ನನ್ನು ಗುರುತಿಸಿಕೊಳ್ಳುತ್ತಾ ಹೆಮ್ಮರವಾಗಿ ಬೆಳೆಯಲು ಇದೊಂದು ಅಡಿಯಲ್ಲಿಟ್ಟಿದೆ ಅಂತಕ್ಕಂಥ. ಹಾಗೆ ಸಮಾಜ ವಿಜ್ಞಾನಗಳ ಕುಟುಂಬದಲ್ಲಿ ಕಿರಿಯ ಅಧ್ಯಯನ ಶಾಸ್ತ್ರವೆಂದು ಪರಿಗಣಿಸಲ್ಪಟ್ಟಿದ್ದರೂ ಸಹ ಅದರ ಅಧ್ಯಯನ ಕುರಿತಂತೆ ಆರಂಭಿಕ ಹಾಗೂ ಇತ್ತೀಚಿನ ಚಿಂತಕರಲ್ಲಿ ಸಾಕಷ್ಟು ವ್ಯತ್ಯಾಸಗಳನ್ನು ಗುರುತಿಸಬಹುದಾಗಿದೆ. ಈ ಒಂದು ಅಂತಾರಾಷ್ಟ್ರೀಯ ಸಂಬಂಧಗಳೇನಪ್ಪ ಅಂತಂದ್ರೆ ಸಮಾಜ ವಿಜ್ಞಾನಗಳ ಕುಟುಂಬದಲ್ಲಿರ್ತಕ್ಕಂಥ ಕಿರಿಯ ಅಧ್ಯಯನ ಶಾಸ್ತ್ರವೆಂದೇ ಒಬ್ಬ ಪ್ರಖ್ಯಾತಿ ಪಡೆದಂತಹ ಈ ಅಧ್ಯಯನ ಇದರ ಒಂದು ಆರಂಭಿಕ ಹಾಗೂ ಇತ್ತೀಚಿನ ಚಿಂತಕರೇನಪ್ಪ ಅಂತಂದ್ರೆ ಸಾಕಷ್ಟು ವ್ಯತ್ಯಾಸಗಳಿಂದ ಸಹಿತ ಇದು ಗುರುತಿಸಬಹುದಾಗಿದೆ ಅಂತಕ್ಕಂಥದ್ದು. ಹಾಗೆ ಈ ಬೆಳವಣಿಗೆ ಕಳೆದ ಶತಮಾನದ ಮಧ್ಯಭಾಗದಲ್ಲಿ ಘಟಿಸಿದಂತಹ ವರ್ತನಾ ಕ್ರಾಂತಿಯು ಪ್ರಧಾನ ಕಾರಣವಾಗಿದ್ದು, ಅಂತಾರಾಷ್ಟ್ರೀಯ ಸಂಬಂಧಗಳ ಚಿಂತಕರನ್ನು ಸಾಂಪ್ರದಾಯಿಕ ಹಾಗೂ ವೈಜ್ಞಾನಿಕ ಚಿಂತಕರೆಂದು ಸತ ವಿಂಗಡಣೆಗೆ ಒಂದು ಕಾರಣವಾಗಿದೆ ಅಂತಕ್ಕಂಥದ್ದು. ಇಷ್ಟೇನಪ್ಪ ಅಂತಂದ್ರೆ ಈ ಒಂದು ಪೀಠಿಕೆ. ಇನ್ನೇನಪ್ಪ ಅಂತಂದ್ರೆ ಅಂತಾರಾಷ್ಟ್ರೀಯ ಸಂಬಂಧದಲ್ಲಿ ಸಾಂಪ್ರದಾಯಿಕ ಚರ್ಚೆಯ ಬಗ್ಗೆ ನಾವೇನಂದ್ರೆ ನೋಡೋಣ. ಇಲ್ಲಿ ಅಧ್ಯಯನ ಶಾಸ್ತ್ರ ಒಂದು ಆರಂಭದ ಕಾಲದಿಂದಲೂ ಬಳಕೆಯಲ್ಲಿರುವ ಅಧ್ಯಯನ ವಿಧಾನ ಅಥವಾ ವಸ್ತು ವಿಷಯವನ್ನು ಸಾಂಪ್ರದಾಯಿಕ ಪರಿಕಲ್ಪನೆ ಏನ್ ಮಾಡ್ತೈತಿ, ಪ್ರತಿನಿಧಿಸುತ್ತದೆ.
ಈ ಸಾಂಪ್ರದಾಯಿಕ ವಿಧಾನಗಳ ಮೌಲ್ಯಾಧಾರಿತವಾಗಿದ್ದು ರಾಜಕೀಯ ವಿದ್ಯಮಾನಗಳ ಅಧ್ಯಯನದಲ್ಲಿ ನೈತಿಕತೆ, ಆದರ್ಶ, ಆಧ್ಯಾತ್ಮಿಕತೆ ಹಾಗೂ ಮೌಲ್ಯಗಳಿಗೆ ಪ್ರಾಶಸ್ತ್ಯವನ್ನು ಪ್ರತಿಪಾದಿಸುತ್ತದೆ. ಹಾಗೆ ಮುಂದುವರೆದಂತೆ ವಾಸ್ತವಿಕ ಹಾಗೂ ಮೌಲ್ಯ ಪರಸ್ಪರ ಅಂತರ ಸಂಬಂಧ ಹೊಂದಿರತಕ್ಕಂತಹ ರಾಜಕೀಯ ಅಧ್ಯಯನವು ಸಹಿತ ಕೇವಲ ವಾಸ್ತವಿಕತೆಯಿಂದ ಕೂಡಿರುವುದಿಲ್ಲ ಎಂಬುದನ್ನು ಇದು ಸಹಿತ ಸ್ಪಷ್ಟಪಡಿಸ್ತದ. ಹಾಗೆ ಪ್ಲೇಟೋ ಹಾಗೂ ಅರಿಸ್ಟಾಟಲ್ ಕಾಲದಿಂದಲೂ ಸಹ ಸಾಂಪ್ರದಾಯಿಕ ದೃಷ್ಟಿಕೋನಗಳು ಬಳಸಲ್ಪಟ್ಟಿವೆ. ಸಮಕಾಲೀನ ಅಂತಾರಾಷ್ಟ್ರೀಯ ಸಂಬಂಧಗಳ ಮನವರಿಕೆಗೂ ಸಹ ಈ ಒಂದು ಸಾಂಪ್ರದಾಯಿಕ ವಿಧಾನಗಳು ಪರೋಕ್ಷವಾಗಿ ಇದೇನ್ ಮಾಡ್ತೈತಿ, ಸಹಕಾರಿ ಆಗ್ತೈತಿ ಅಂತಕ್ಕಂಥದ್ದು. ಹಾಗೆ ಇಲ್ಲೇನಪ್ಪಾ ಅಂತಂದ್ರ ಈ ಒಂದು ಸಾಂಪ್ರದಾಯಿಕ ಒಂದು ಸಂಬಂಧಗಳ ಚರ್ಚೆಯಲ್ಲಿ ಏನಪ್ಪಾ ಅಂತಂದ್ರ ಮೊದಲನೇ ಚರ್ಚೆ ನೋಡೋದಾದ್ರೆ ಸಾಂಪ್ರದಾಯಿಕ ವಿಧಾನಗಳಿಗೆ ಒಲವು ಅಂತಕ್ಕಂಥದ್ದು. ಇಲ್ಲಿ ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿ ಇತರ ಅಧ್ಯಯನ ಶಾಸ್ತ್ರಕ್ಕೆ ಸಮಾನವಾಗಿ ಅಧ್ಯಯನ ಮಾಡಲು ಸಾಂಪ್ರದಾಯಿಕ ವಿಧಾನಗಳ ತಿಳುವಳಿಕೆ ಅಗತ್ಯವೆಂಬುದು ಸಾಂಪ್ರದಾಯಿಕರ ಚಿಂತಕರ ನಿಲುವಾಗುತ್ತದೆ. ಸಾಂಪ್ರದಾಯಿಕ ವಿಧಾನಗಳಿಗೆ ಒಲವು ಅಂತಂದ್ರೆ ಈ ಒಂದು ಅಂತಾರಾಷ್ಟ್ರೀಯ ಸಂಬಂಧಗಳೇನಪ್ಪಾ ಅಂತಂದ್ರೆ ನಾವು ಅಧ್ಯಯನ ಮಾಡ್ಬೇಕಾಗಿತ್ತಪ್ಪ ಅಂತಂದ್ರೆ ಅದರ ಅಧ್ಯಯನ ಮಾಡೋಕ್ಕಿಂತ ಮೊದಲು ಸಾಂಪ್ರದಾಯಿಕ ವಿಧಾನಗಳನ್ನ ಏನ್ ಮಾಡಬೇಕು, ತಿಳಿದು ಮನವರಿಕೆ ಮಾಡಿಕೊಳ್ಳಬಹುದು. ಇದೊಂದು ಸಾಂಪ್ರದಾಯಿಕ ಚಿಂತಕರ ಇದೇನಂತದ ಆಶೆ ಆಗಿರ್ತದ. ಹಂಗ ತತ್ವಶಾಸ್ತ್ರ, ಇತಿಹಾಸ, ಕಾನೂನುಗಳ ಅರಿವು ಅಂತಾರಾಷ್ಟ್ರೀಯ ಸಂಬಂಧಗಳ ಸುಲಭ ಮನವರಿಕೆಗೆ ಸಹಕಾರಿ ಎಂಬುದು ಅವರ ನಂಬಿಕೆಯಾಗಿತ್ತು. ಈ ಸಾಂಪ್ರದಾಯಿಕ ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿ ವಿಧಾನಗಳಲ್ಲಿ ಸತ ತತ್ವಶಾಸ್ತ್ರ ಹಾಗೂ ಇತಿಹಾಸ, ಕಾನೂನುಗಳ ಅರಿವು ಸತ ಏನಪ್ಪಾ ಅಂತಂದ್ರೆ ಈ ಒಂದು ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿ ಸುಲಭವಾಗಿ ಏನಪ್ಪಾ ಅಂದ್ರೆ ಮನವರಿಕೆ ಮಾಡಲು ಸಹಕಾರಿ ಎಂಬುದು ಅವರ ಒಂದು ನಂಬಿಕೆಯಾಗಿತ್ತು ಅಂತ ಇವರು ಸಾಂಪ್ರದಾಯಿಕ ವಿಧಾನಗಳಲ್ಲಿ ಒಲವು ತೋರಿಸ್ತಾರೆ. ಇನ್ನ ಎರಡನೇದಾಗಿ ಪರಿಮಾಣಾತ್ಮಕತೆಯಿಂದ ಗುಣಾತ್ಮಕತೆಗೆ ಆದ್ಯತೆ. ಪರಿಮಾಣಾತ್ಮಕತೆಯಿಂದ ಗುಣಾತ್ಮಕತೆಗೆ ಆದ್ಯತೆ ಅಂತಂದ್ರೆ ಈ ಒಂದು ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿರ್ತಕ್ಕಂತಹ ವಿದ್ಯಮಾನಗಳು ತಾತ್ವಿಕ ತಳಹದಿಯನ್ನು ಹೊಂದಿರ್ತವೆ ಎಂಬುದೇ ಈ ಸಾಂಪ್ರದಾಯಿಕ ಚಿಂತಕರ ನಂಬಿಕೆ ಇರ್ತದ. ಇದರ ಜೊತೆಗೆ ಜಾಗತಿಕ ವ್ಯವಹಾರಗಳು ಮೌಲ್ಯಾಧಾರಿತ ಚಟುವಟಿಕೆಗಳಿಸಿದ್ದು ಅವುಗಳನ್ನು ಪರಿಮಾಣಾತ್ಮಕತೆ ಅಂದ್ರೆ ಅಳತೆಯ ಒಳಪಡಲಾಗದ ಎಂಬುದು ಸಾಂಪ್ರದಾಯಿಕ ಚಿಂತಕರ ನಿಲುವಾಗಿದ್ದು ಗುಣಾತ್ಮಕತೆಗೆ ಒತ್ತು ನೀಡಬೇಕೆಂಬುದು ಇವರೇನ್ ಮಾಡ್ತಿದ್ರು, ಪ್ರತಿಪಾದಿಸ್ತಿದ್ರು. ನೆಕ್ಸ್ಟ್, ತಂತ್ರಗಳ ಬದಲು ಮೌಲ್ಯಗಳಿಗೆ ಪ್ರಾಶಸ್ತ್ಯ. ಇವರೇನಪ್ಪಾ ಅಂತಂದ್ರೆ ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿ ಅಧ್ಯಯನ ಮಾಡ್ಬೇಕಂದ್ರ ಸಾಂಪ್ರದಾಯಿಕ ಮೌಲ್ಯಗಳಾದಂತಹ ನ್ಯಾಯ, ಶಾಂತಿ, ಸಮಾನತೆ, ಜಾಗತಿಕ ಒಳಿತು ಮುಂತಾದ ಮೌಲ್ಯಗಳಿಗೆ ಪ್ರಾಶಸ್ತ್ಯ ನೀಡಬೇಕೆಂಬುದು ಸಂಪ್ರದಾಯದ ಚಿಂತಕರ ಊಹೆಯಾಯಿತು. ತಂತ್ರಗಳ ಮಾಡೋದಕ್ಕಿಂತ ಮೊದಲು ಮೌಲ್ಯಗಳನ್ನು ಪ್ರಾಶಸ್ತ್ಯ ಪಡೆಯಬೇಕು. ನ್ಯಾಯಯುತವಾಗಿ, ಶಾಂತಿಯುತವಾಗಿ, ಸಮಾನತೆಯಾಗಿ ಹಾಗೂ ಜಾಗತಿಕವಾಗಿ ಒಳಿತು ಮಾಡುವಂಥ ಪ್ರಾಶಸ್ತ್ಯ ನೀಡಬೇಕೆಂಬುದು ಈ ಒಂದು ಸಾಂಪ್ರದಾಯಿಕವಾದಂಥ ಚಿಂತಕರ ನಿಲುವಾಗಿರ್ತದ. ಇದೇನಪ್ಪ ಅಂತಂದ್ರೆ ವೈಜ್ಞಾನಿಕ ತಂತ್ರಗಳಾದ ಸಮೀಕ್ಷೆ, ಭವಿಷ್ಯ, ಊಹೆ ಮಾದರಿಗಳ ಬಳಕೆ ಇತ್ಯಾದಿಗಳ ಅಂತಾರಾಷ್ಟ್ರೀಯ ವಿದ್ಯಮಾನಗಳ ಮನವರಿಕೆ ಪ್ರಸ್ತುತ ಲಾರದು ಅಂತಕ್ಕಂಥದ್ದು ಇಲ್ಲಿ ತಿಳಿಸ್ಪಡಿಸ್ತದ.
ಇನ್ನು ನೆಕ್ಸ್ಟ್ ಏನಪ್ಪಾ ಅಂತಂದ್ರೆ ಶಾಶ್ವತತೆಗಿಂತ ತಾತ್ಕಾಲಿಕತೆಗೆ ಒತ್ತು. ಶಾಶ್ವತ ಶಾಶ್ವತತೆಗಿಂತ ತಾತ್ಕಾಲಿಕತೆಗೆ ಒತ್ತು. ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿ ಚಲನಶೀಲವೆಂಬುದು ಸಾಂಪ್ರದಾಯಿಕವಾದ ಚಿಂತಕರ ಒಂದು ಅಭಿಪ್ರಾಯವಾಗಿತ್ತು. ಹಾಗೆ ಆ, ಅಂತಾರಾಷ್ಟ್ರೀಯ ಸಂಬಂಧಗಳನ್ನು ಕುರಿತಾದ ಹೇಳಿಕೆಗಳು ಮತ್ತು ತೀರ್ಮಾನಗಳು ಆ, ಶಾಶ್ವತವಾಗಿರದೆ ತಾತ್ವಿಕತೆಯ ಸ್ವರೂಪ ಪಡೆದಿರುತ್ತದೆ ಎಂಬ ನಿಲುವಿಗೆ ಅವರು ಅಂಟಿಕೊಂಡಿದ್ದರು. ಯಾವುದೇ ಅಂಶವಾಗಲಿ ಸಾರ್ವತ್ರಿಕವಾಗಿ ಹಾಗೂ ಸಾರ್ವಕಾಲಿಕ ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿ ಇರಲಾರದು ಎಂಬ ವಾದವನ್ನು ಸತ ಅವರು ವ್ಯಕ್ತಪಡಿಸ್ತಿದ್ದರು. ಇನ್ನು ಶಕ್ತಿಗಿಂತ ಅಂತರದೃಷ್ಟಿಗೆ ಅವಕಾಶ ತಂದರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಶಕ್ತಿಯ ಔಚಿತ್ಯವನ್ನು ಸಂಪ್ರ ಸಾಂಪ್ರದಾಯವಾದಿಗಳು ಪ್ರಶ್ನಿಸುತ್ತಾರೆ ಅಂತಕ್ಕಂಥ ಈ ಒಂದು ಶಕ್ತಿಗಿಂತ ಅಂತರ್ದೃಷ್ಟಿಯ ಅವಕಾಶಗಳು ಅಂತಕ್ಕಂಥದ್ದು. ಈ ಮೇಲೆ ಪ್ರಸ್ತಾಪಿಸಲಾದಂತಹ ಪ್ರಧಾನ ನಿಲುವುಗಳನ್ನು ಸಾಂಪ್ರದಾಯವಾದಿ ಚರ್ಚೆಯ ಭಾಗವಾಗಿ Thucydides, Niccolo Machiavelli, Hans Morgenthau ಸೇರಿದಂತೆ ಇವರ ಚಿಂತಕರು ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿ ಪ್ರತಿಪಾದಿಸುವರು. ಹಾಗೆ ಸಂ ಸಂಪ್ರದಾಯವಾದಿಗಳು ವಿರೋಧಿಸುವವರು ಆ ಪಂಥಗಳ ಮೌಲ್ಯಗಳ ಪ್ರಾಶಸ್ತ್ಯವನ್ನು ಬೆಂಬಲಿಸುತ್ತಾರೆ. ಜೊತೆಗೆ ಇತ್ತೀಚಿನ ದಿನಗಳಲ್ಲಿ ಅಂತಾರಾಷ್ಟ್ರೀಯ ಸಂಬಂಧಗಳ ಪರಿಪೂರ್ಣ ಮನವರಿಕೆಗೆ ಸಾಂಪ್ರದಾಯಿಕ ವಿಧಾನಗಳ ಮೇಲಿನ ಅವಲಂಬನೆ ಅಧಿಕಗೊಂಡಿರುವುದು ಸಾಂಪ್ರದಾಯಿ ಚರ್ಚಾಂಶಗಳ ಮಹತ್ವವನ್ನು ಧ್ವನಿಸುತ್ತದೆ. ಮಾನವನ ಸ್ವಭಾವ, ರಾಜಾಡಳಿತ, ರಾಯಭಾರತ್ವ, ಪರಮಾಧಿಕಾರ ಮುಂತಾದ ವಿಷಯಗಳ ವಸ್ತುಗಳಿಗೆ ಮಾತ್ರ ಇದೇನು ಮಾಡ್ತೈತಿ, ಸಂಪ್ರದಾಯ ಚರ್ಚೆ ಸೀಮಿತಗೊಂಡಿದ್ದು ಅಂತಕ್ಕಂಥದ್ದು ಈ ಒಂದು ಗಮನಾರ್ಹವಾದಂಥ ಅಂಶವಾಗಿದೆ. ಇಲ್ಲಿವರೆಗೆ ಏನಪ್ಪಾ ಅಂತಂದ್ರೆ ಈ ಒಂದು ಎರಡನೇ ಅಧ್ಯಾಯದಲ್ಲಿ ಬರ್ತಕ್ಕಂತಹ ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿ ಸಾಂಪ್ರದಾಯಿಕ ಮತ್ತು ವೈಜ್ಞಾನಿಕ ಚರ್ಚೆಯಲ್ಲಿ ಸಾಂಪ್ರದಾಯಿಕ ಚರ್ಚೆಯ ಬಗ್ಗೆ ನಾವೇನಂದ್ರೆ ಸಂಪೂರ್ಣವಾಗಿ ತಿಳಿದುಕೊಂಡೆವು. ಇನ್ನು ನೆಕ್ಸ್ಟ್ ಕ್ಲಾಸ್ನಲ್ಲಿ ಏನಪ್ಪಾ ಅಂತಂದ್ರೆ ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿ ಇರ್ತಕ್ಕಂತಹ ವೈಜ್ಞಾನಿಕ ಚರ್ಚೆ ಬಗ್ಗೆ ನಾವೇನಂದ್ರೆ ಮುಂದಿನ ಕ್ಲಾಸ್ನಲ್ಲಿ ನಾವು ತಿಳಿದುಕೊಳ್ಳೋಣ. ಇಷ್ಟನಪ್ಪ ಅಂತಂದ್ರೆ ಇವತ್ತಿನ ಕ್ಲಾಸಲ್ಲಿರುವಂತಹ ಮಾಹಿತಿ. ಇದೇ ರೀತಿ ಪ್ರತಿದಿನ ವಿಡಿಯೋಗಳನ್ನ ನೋಡಬೇಕಾಯ್ತಪ್ಪ ಅಂತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕಾನ್ ಪ್ರೆಸ್ ಮಾಡ್ತಾ ಜೊತೆಗೆ ಆಲ್ ಅಂತ ಸೆಲೆಕ್ಟ್ ಮಾಡ್ತಾರಪ್ಪ ಅಂತಂದ್ರೆ ನಾವು ಪ್ರತಿದಿನ ನಾಲ್ಕು ವಿಡಿಯೋ ನೋಟಿಫಿಕೇಶನ್ ತಲುಪುತ್ತದೆ ಅಂತ ಹೇಳ್ತಾ, ಬಿ ಎ ಆರನೇ ಸೆಮಿಸ್ಟರ್ ಅದು ನೋಟ್ಸ್ಗಳು ಪಿ ಡಬ್ಲ್ಯೂ ಬೇಕಾದಲ್ಲಿ ಕೆಳಗಡೆ ಡಿಸ್ಕ್ರಿಪ್ಷನ್ ಟೆಲಿಗ್ರಾಮ್ ಲಿಂಕ್ ಹಾಕಿರ್ತೇವೆ, ಅಲ್ಲಿ ಹೋಗಿ ಏನಪ್ಪ ಅಂದ್ರೆ ನಿಮಗೆ ಬೇಕಾಗ ನೋಟ್ಸ್ಗಳು ದೊರೆತಾವ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ.